ಹೇ ಪಾರ್ಥ, ಜೀವನದ ದಾರಿ ಗೊಂದಲವೆನಿಸುತ್ತಿದೆಯಾ? ನೀನು ಏನೇ ಮಾಡಿದರೂ ಒಳಗೆ ಸಂತೃಪ್ತಿ ಇಲ್ಲವೇ? ಮನಸ್ಸಿನಲ್ಲಿ ಅಶಾಂತಿ, ಆತಂಕ, ಅತಿಯಾದ ಯೋಚನೆಯೇ? ಸಾವಿರಾರು ವರ್ಷಗಳ ಹಿಂದೆ ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನೂ ಕೂಡ ಈ ಗೊಂದಲದಲ್ಲಿದ್ದ. ತನ್ನ ಗುರು, ತನ್ನ ದಾಯಾದಿ, ತನ್ನ ಸಹೋದರರ ವಿರುದ್ಧ ಶಸ್ತ್ರ ಹಿಡಿಯಬೇಕಲ್ಲ ಎಂದು ದಿಕ್ಕು ತೋಚದೆ ಶ್ರೀಕೃಷ್ಣನ ಮುಂದೆ ತಲೆಬಾಗಿದ. ಆಗ ಕೃಷ್ಣನು ಬೋಧಿಸಿದ ಪಾಠವೇ ಭಗವದ್ಗೀತೆ. ಶ್ರೀಕೃಷ್ಣನು ಅರ್ಜುನನ ಜೀವನದ ಗೊಂದಲಕ್ಕೆ ಪರಿಹಾರ ನೀಡಿದ. ಆ ಪಾಠಗಳು ಅರ್ಜುನನಿಗಷ್ಟೇ ಅಲ್ಲ, ನಮಗೂ ಅನ್ವಯವಾಗುತ್ತವೆ. ಇಂದು ಜೀವನದ ಗೊಂದಲಕ್ಕೆ ಕೃಷ್ಣನು ಹೇಳಿದ ಆ ಪಾಠಗಳನ್ನು ನೋಡೋಣ. ಪಾಠ 1: ಮನಸ್ಸಿನ ದಿಕ್ಕು, ಗೊಂದಲದ ಮೂಲ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು, ಮನಸ್ಸು ಯಾವುದರ ಬಗ್ಗೆ ಯೋಚಿಸುತ್ತದೋ ಅದರಲ್ಲಿ ಬಂಧನ ಉಂಟಾಗುತ್ತದೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಅರ್ಥಾತ್ ಮನಸ್ಸು ಯಾವ ವಿಷಯದ ಮೇಲೆ ತುದುಬಾ ಯೋಚನೆ ಮಾಡುತ್ತದೋ ಅಲ್ಲಿ ಆಸೆ ಹುಟ್ಟುತ್ತದೆ. ಆಸೆಯಿಂದ ಕ್ರೋಧ, ಕ್ರೋಧದಿಂದ ಮೋಹ, ಮೋಹದಿಂದ ಸ್ಮೃತಿ ನಾಶವಾಗುತ್ತದೆ. ಮತ್ತೆ ಸ್ಮೃತಿಯ ನಾಶದಿಂದ ಬುದ್ಧಿ ನಾಶವಾಗುತ್ತದೆ. ಅಲ್ಲಿ ಗೊಂದಲ ಶುರುವಾಗುತ್ತದೆ. ಪಾರ್ಥ, ಮನಸ್ಸು ಹೊರಗಿನ ವಿಷಯಗಳ ಹಿಂದೆ ಓಡಿದರೆ ನಿನ್ನ ಒಳಗಿನ ಶಾಂತಿ ಮಾಯವಾಗುತ್ತದೆ. ಗೊಂದಲ ನಿನಗೆ ಜಗತ್ತಿನಿಂದ ಬರುವುದಲ್ಲ, ಅದು ನಿನ್ನ ಮನಸ್ಸಿನಿಂದ ಹುಟ್ಟುತ್ತದೆ. ಪಾಠ 2: ಆಸೆ ಮತ್ತು ಬಂಧನ. ಶ್ರೀಕೃಷ್ಣನು ಹೇಳುತ್ತಾನೆ, ಗೊಂದಲದ ಮೂಲ ಆಸೆ ಮತ್ತು ಆ ಆಸೆಯಿಂದ ಹುಟ್ಟುವ ಬಂಧನ. ನೀನು ಯಾವುದನ್ನಾದರೂ ತುಂಬ ಬಯಸಿದಾಗ ಮನಸ್ಸು ಅದರಲ್ಲಿ ಅಂಟಿಕೊಳ್ಳುತ್ತದೆ. ಆದರೆ ಲೋಕದ ಎಲ್ಲ ವಿಷಯಗಳೂ ಬದಲಾಗುವವು. ಅವು ಬದಲಾದಾಗ ಮನಸ್ಸು ಕುಸಿದು ಹೋಗುತ್ತದೆ. ಆಸೆ ಪೂರ್ತಿಯಾಗದಾಗ ನಿರಾಶೆ ಬರುತ್ತದೆ. ನಿರಾಶೆಯಿಂದ ಕ್ರೋಧ ಹುಟ್ಟುತ್ತದೆ. ಕ್ರೋಧದಿಂದ ತೀರ್ಮಾನ ಶಕ್ತಿ ಮಾಯವಾಗುತ್ತದೆ. ಇದು ಗೊಂದಲದ ಸರಪಳಿ. ಶ್ರೀಕೃಷ್ಣನು ಹೇಳುತ್ತಾನೆ, ಯಾರ ಮನಸ್ಸು ಆಸೆಯ ಹಿಡಿತದಿಂದ ಮುಕ್ತವಾಗುತ್ತದೋ ಅವನಿಗೆ ಮಾತ್ರ ನಿಜವಾದ ಶಾಂತಿ ಸಿಗುತ್ತದೆ. ಅಂದರೆ ಗೊಂದಲವನ್ನು ತೀರಿಸಲು ಹೊರಗಿನ ದಿಕ್ಕು ಬೇಡ, ಆಸೆಗಳ ಬಂಧನದಿಂದ ಮನಸ್ಸನ್ನು ಬಿಡಿಸುವುದು ಸಾಕು.
ಪಾಠ 3: ಸ್ಪಷ್ಟತೆ ಮತ್ತು ಶಾಂತಿಯ ದಾರಿ, ನಿಷ್ಕಾಮ ಕರ್ಮ. ಶ್ರೀಕೃಷ್ಣನು ಹೇಳುತ್ತಾನೆ, ನಿನ್ನ ಕರ್ತವ್ಯವನ್ನು ಮಾಡು, ಆದರೆ ಫಲದ ಆಸೆ ಬಿಡು. ಇದು ಗೀತೆಯ ಹೃದಯ. ನಿಷ್ಕಾಮ ಕರ್ಮ ಎಂದರೆ ಫಲದ ಬಂಧನವಿಲ್ಲದೆ ಕರ್ಮ ಮಾಡುವ ಶಕ್ತಿ. ನೀನು ಕೆಲಸ ಮಾಡಬೇಕು, ಆದರೆ ಅದರ ಫಲ ನಿನ್ನ ಕೈಯಲ್ಲಿಲ್ಲ ಎಂದು ತಿಳಿದು. ಆ ಸಮಯದಲ್ಲಿ ಮನಸ್ಸು ಹಗುರವಾಗುತ್ತದೆ. ಅಲ್ಲಿ ಗೊಂದಲಕ್ಕೆ ಜಾಗವಿರುವುದಿಲ್ಲ. ಫಲದ ಮೇಲೆ ಅಂಟಿಕೊಳ್ಳುವ ಮನಸ್ಸು ಯಾವಾಗಲೂ ಅಶಾಂತ. ಆದರೆ ಕರ್ತವ್ಯದ ಮೇಲೆ ನೆಲೆಸಿದ ಮನಸ್ಸು ಸದಾ ಸ್ಥಿರ. ಕೃಷ್ಣನು ಹೇಳುತ್ತಾನೆ, ಯೋಗಸ್ಥಃ ಕುರು ಕರ್ಮಾಣಿ, ಅಂದರೆ ಸಮತೆಯಲ್ಲಿ ನೆಲೆಸಿ ಕರ್ಮ ಮಾಡು. ಇದು ಕೇವಲ ಧರ್ಮದ ಮಾತಲ್ಲ, ಇದು ಜೀವನದ ಶಾಂತಿಯ ಮಾರ್ಗ. ಯಾರ ಮನಸ್ಸು ನಿಷ್ಕಾಮ ಕರ್ಮದಲ್ಲಿ ನೆಲೆಸುತ್ತದೋ ಅವನಿಗೆ ಗೊಂದಲ ಅಸ್ತಿತ್ವದಲ್ಲೇ ಇರೋದಿಲ್ಲ. ಪಾಠ 4: ಸಮತ್ವ. ಶ್ರೀಕೃಷ್ಣನು ಹೇಳುತ್ತಾನೆ, ಸಮತ್ವಂ ಯೋಗ ಉಚ್ಯತೆ, ಅಂದರೆ ಸಮತೆಯಲ್ಲಿ ಇರುವ ಮನಸ್ಸೇ ಯೋಗ. ಜಯವಾಗಲಿ ಅಪಜಯವಾಗಲಿ, ಆನಂದವಾಗಲಿ ನೋವಾಗಲಿ, ಮನಸ್ಸು ಸಮವಾಗಿರಬೇಕು. ಅದೇ ನಿಜವಾದ ಶಾಂತಿಯ ದಾರಿ. ನೀನು ಜಯದಲ್ಲಿ ಹಿಗ್ಗಿದರೆ ಅಪಜಯದಲ್ಲಿ ಖಿನ್ನನಾಗುತ್ತೀಯೆ. ಆದರೆ ಎರಡನ್ನೂ ಸಮಭಾವದಿಂದ ನೋಡುವವನು ಗೊಂದಲದಿಂದ ಮುಕ್ತನಾಗುತ್ತಾನೆ. ಪಾರ್ಥ, ಯಾರು ಶ್ಲಾಘನೆ ಅಥವಾ ನಿಂದನೆಯಿಂದ ಅಲುಗಾಡುವುದಿಲ್ಲವೋ, ಯಾರು ಲಾಭನಷ್ಟ ಎರಡನ್ನೂ ಸಮವಾಗಿ ನೋಡುತ್ತಾನೋ ಅವನೇ ನಿಜವಾದ ಯೋಗಿ. ಇದು ಮನಸ್ಸಿನ ಅಭ್ಯಾಸ. ಪ್ರತಿದಿನ, ಪ್ರತಿಯೊಂದು ಕ್ಷಣದಲ್ಲಿ. ಜೀವನ ನಿನಗೆ ಯಾವುದನ್ನೇ ತೋರಿಸಿದರೂ ಅದನ್ನು ಸಮಭಾವದಿಂದ ಸ್ವೀಕರಿಸುವ ಶಕ್ತಿ ಬೆಳೆಸಬೇಕು. ಅಲ್ಲಿ ದಿಕ್ಕು ಸ್ಪಷ್ಟವಾಗುತ್ತದೆ. ಅಲ್ಲಿ ಜೀವನ ಗೊಂದಲವಿಲ್ಲದೆ ಹರಿಯುತ್ತದೆ. ಪಾಠ 5: ನಿಜವಾದ ದಾರಿ, ನಿನ್ನೊಳಗಿನ ಕೃಷ್ಣನ ಶಬ್ದ. ಶ್ರೀಕೃಷ್ಣನು ಹೇಳುತ್ತಾನೆ, ನಿನ್ನೊಳಗೇ ನಾನು ಇದ್ದೇನೆ. ಅರ್ಥ, ಮಾರ್ಗದರ್ಶನ ಹೊರಗಲ್ಲ, ಅದು ನಿನ್ನೊಳಗಿದೆ. ಜೀವನದ ಗೊಂದಲದಲ್ಲಿ ದಿಕ್ಕು ತಪ್ಪಿದಾಗ ಹೊರಗಿನ ಶಬ್ದಗಳಿಗಿಂತ ನಿನ್ನೊಳಗಿನ ಶಾಂತ ಶಬ್ದ ಕೇಳು. ಅದು ಕೃಷ್ಣನ ಧ್ವನಿ. ಅವನು ಹೊರಗಿನ ದೇವತೆ ಅಲ್ಲ, ಅವನು ನಿನ್ನ ಬುದ್ಧಿಯೊಳಗಿನ ಸ್ಪಷ್ಟತೆ, ನಿನ್ನ ಹೃದಯದ ನಿಶ್ಚಲತೆ. ನೀನು ನಿನ್ನ ಮನಸ್ಸನ್ನು ಶಾಂತಗೊಳಿಸಿದಾಗ ಅವನು ಮಾತನಾಡುತ್ತಾನೆ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಅದೇ ಕ್ಷಣದಲ್ಲಿ ಗೊಂದಲ ಕಣ್ಮರೆಯಾಗುತ್ತದೆ. ಜೀವನದ ದಾರಿ ಸ್ಪಷ್ಟವಾಗುತ್ತದೆ. ನೀನು ನಿನ್ನ ಕರ್ತವ್ಯದಲ್ಲಿ ನೆಲೆಸುತ್ತೀಯೆ. ಮನಸ್ಸು ಸಮವಾಗುತ್ತದೆ, ಹೃದಯ ಶಾಂತವಾಗುತ್ತದೆ.
ಆ ಶಾಂತಿ ನಿಜವಾದ ಭಕ್ತಿ, ಆ ಸ್ಪಷ್ಟತೆ ನಿಜವಾದ ಯೋಗ. ಹೀಗಾಗಿ ಮುಂದಿನ ಬಾರಿ ಜೀವನ ಗೊಂದಲವಾಗಿದೆ ಎಂದು ಅನ್ನಿಸಿದರೆ ನಿನ್ನೊಳಗಿನ ಕೃಷ್ಣನ ಕಡೆ ನೋಡು. ಅವನೇ ನಿನ್ನ ದಾರಿ, ಅವನೇ ನಿನ್ನ ಶಾಂತಿ. ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ಕತ್ತಲೆಯಂತೆ ಕಾಣಬಹುದು. ಯಾವ ದಿಕ್ಕು ಸರಿಯೆಂದು ತೋಚದೆ ಮನಸ್ಸು ಗೊಂದಲದಿಂದ ತುಂಬುತ್ತದೆ. ಆದರೆ ನೆನಪಿಡು, ಕೃಷ್ಣನು ನಿನ್ನ ಹೊರಗಲ್ಲ, ನಿನ್ನೊಳಗಿದ್ದಾನೆ. ನೀನು ಶಾಂತವಾಗಿ ನಿನ್ನೊಳಗೆ ನೋಡಿದರೆ ಆ ಶಬ್ದ ನಿಧಾನವಾಗಿ ಕೇಳಿಸುತ್ತದೆ. ನಿನ್ನ ಕರ್ತವ್ಯವನ್ನು ಮಾಡು, ಫಲವನ್ನು ನನಗೆ ಬಿಡು. ಅದೇ ಶಬ್ದ ನಿನ್ನನ್ನು ದಾರಿ ತಪ್ಪದಂತೆ ಕಾಪಾಡುತ್ತದೆ. ಅದೇ ಶಬ್ದ ಗೊಂದಲದ ಮಧ್ಯೆಯಲ್ಲೂ ನಿನಗೆ ದಿಕ್ಕು ತೋರಿಸುತ್ತದೆ. ಕೃಷ್ಣನು ಕೇವಲ ದೇವತೆಯಲ್ಲ, ಆತ ಮನಸ್ಸಿನ ಮಾರ್ಗದರ್ಶಕ. ಪ್ರತಿದಿನ ನಿನ್ನೊಳಗೆ ಕೃಷ್ಣನನ್ನು ನೆನಪಿಸು, ಅವನ ಶಬ್ದವನ್ನು ಕೇಳು, ಅವನ ಬೆಳಕಿನಲ್ಲಿ ನಡೆ. ಅಲ್ಲಿ ಶಾಂತಿ ಇದೆ, ಅಲ್ಲಿ ಭಕ್ತಿ ಇದೆ, ಅಲ್ಲಿ ದಾರಿ ಸ್ಪಷ್ಟ. ಜೀವನದ ಎಲ್ಲ ಗೊಂದಲಗಳಿಗೂ ಉತ್ತರ ಒಂದು: ನಿನ್ನೊಳಗಿನ ಕೃಷ್ಣನ ಕಡೆ ತಿರುಗು. ಅವನು ಸದಾ ಹೇಳುತ್ತಾನೆ, ನಾನು ನಿನ್ನೊಂದಿಗಿದ್ದೇನೆ. ಹೀಗಾಗಿ ಈ ಮಾತುಗಳು ನಿನ್ನ ಮನಸ್ಸಿಗೆ ಸ್ಪಷ್ಟತೆ ತಂದಿದ್ದರೆ, ಇದನ್ನು ಕೇಳಬೇಕಾದ ಯಾರಾದರೂ ಇದ್ದರೆ ಅವರಿಗೆ ಕಳುಹಿಸು. ಒಬ್ಬರ ಹೃದಯದ ಗೊಂದಲ ಕಳೆಯಬಹುದು ಎಂಬ ವಿಶ್ವಾಸದಿಂದ. ಹರೇ ಕೃಷ್ಣ.